ಕಾಂತ ಸಿನಿಮಾಗೆ ಫಸ್ಟ್ ಥ್ಯಾಂಕ್ಸ್ ಏನ್ ಹೇಳ್ಬೇಕು ಅಂತಂದ್ರೆ ನಿಮ್ಮೆಲ್ಲರ ಮುಂದೆ ನಿಲ್ಸೋಂತ ಒಂದು ಅವಕಾಶ ಕೊಟ್ಟಿರುತ್ತೆ ಯಾಕಂದ್ರೆ ನನ್ನ ಸಿನಿಮಾ ತಡ ಆಗ್ತಾ ಇದೆ ಬಟ್ ಈ ತರದ ಸಿನಿಮಾಗಳು ಪ್ರೋಗ್ರಾಮ್ ನಲ್ಲಿ ನಮ್ಮನ್ನ ಆಹ್ವಾನ ಮಾಡಿದಾಗ ನಾವು ಬಂದಾಗ ಖುಷಿ ಆಗುತ್ತೆ ನಮ್ಮೂರ ಜೊತೆಗೆ ಸೇರಿದಾಗ ಯಾಕಂದ್ರೆ ನೀವೆಲ್ಲ ಸೇರಿದ್ರೆ ಸಿನಿಮಾ ಇಂಡಸ್ಟ್ರಿ ಬರೀ ನಾವು ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗಳು ಸೇರಿ ಅಲ್ಲೆಲ್ಲೋ ಶೂಟಿಂಗ್ ಮಾಡ್ತೀವಿ ಸಿನಿಮಾ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಅದು ನಮ್ಮ ತಂಡ ಆಗಲ್ಲ ಮಾಧ್ಯಮ ಜೊತೆಗೆ ಬಂದು ಒಂದು ವೇದಿಕೆ ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು ನಮ್ಮವ್ರು ಇದ್ದಾರಪ್ಪ ಎಷ್ಟು ವರ್ಷಗಳಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಕಾಣಿಸ್ತಿರ ಆ ಥರದ್ದು ಒಂದು ಆ ಸಿಚುವೇಷನ್ ಅಟ್ಮಾಸ್ಫಿಯರ್ ನಿರ್ಮಾಣ ಆಗುತ್ತಿಲ್ಲ ಹಾಗಾಗಿ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ಅಂತ ಸಿನಿಮಾಗೆ ಥ್ಯಾಂಕ್ಸ್ ಟ್ರೈಲರ್ ನೋಡಿದ್ರಿ ತುಂಬಾ ಆಕ್ಷನ್ ಆಗಿದೆ ಅಂಡ್ ಹೀರೋನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಹೀರೋಯಿನ್ಸ್ ಚೆನ್ನಾಗಿ ಕಾಣಿಸ್ತಾ ಇದಾರೆ ಫೈಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಒಂದು ಒಳ್ಳೆ ಪ್ರಯತ್ನ ಯಾವುದೇ ಆಗ್ಲಿ ಎಲ್ಲದಕ್ಕೊಂದು ಪ್ರಾರಂಭ ಅನ್ನೋದಿರುತ್ತೆ ಪ್ರಯತ್ನ ಅನ್ನೋದಿರುತ್ತೆ ಸೊ ಪ್ರಯ ಪ್ರಯತ್ನಕ್ಕೆ ಪ್ರಾರಂಭಕ್ಕೆ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಅದಕ್ಕೆ ಗೆಲುವು ಸಿಗ್ಬೇಕು ಅಂತ ಆಸಿಸ್ತೀವಿ ಹಾಗಾಗಿನೇ ಆ ಈ ಒಂದು ತಂಡಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದು ಅಂಡ್ ಅದ್ರ ಜೊತೆಗೆ ನಿರ್ದೇಶಕರು ಅವರು ಮತ್ತೆ ಅವರ ಸಹೋದರರು ಮಹೇಶ್ ಅವರು ನನ್ನ ಸ್ನೇಹಿತರು ಕಳಸದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ಹೋದ ಪಾಪ ತುಂಬ ಅಲ್ಲಿದ್ದಾರೆ ಮಹೇಶ್ ಅವರು ತುಂಬಾ ಸಪೋರ್ಟ್ ಮಾಡಿದ್ರು ಅವರು ಅವರ ಸ್ನೇಹಿತರೆಲ್ಲ ಆಗಲ್ಲ ಅಷ್ಟೊಂದು ಸಪೋರ್ಟ್ ಮಾಡಿದ್ರು ಸೊ ಆ ಪ್ರೀತಿ ಮೇಲೆ ಆ ಗೌರವದ ಮೇಲೆ ಆ ಋಣದ ಮೇಲೆ ನಾನು ಇಲ್ಲಿ ಬಂದಿರೋದು ಆ ಎಲ್ಲರಲ್ಲೂ ಕೇಳ್ಕೊಳ್ತೀನಿ ಆದಷ್ಟು ಪ್ರೋತ್ಸಾಹಿಸಿ ಹೊಸಬರಿಗೆ ಆ ಇತ್ತೀಚೆಗೆ ಕಾಟೇರ ಸಿನಿಮಾ ನೋಡಿದಾಗ ತುಂಬಾ ಖುಷಿ ಆಗುತ್ತೆ ಅಷ್ಟೊಂದು ಜನ ಎಲ್ಲ ಚಿತ್ರಮಂದಿರಕ್ಕೆ ಬಂದಿರೋದು ಚಿತ್ರಮಂದಿರ ತುಂಬಿ ಕಾಣ್ತಾ ಇರೋದು ಅದು ಹೊಸಬ್ರ ಸಿನಿಮಾಗಳಿಗೆ ಕೂಡ ಆ ಪ್ರೋತ್ಸಾಹ ಪ್ರೇಕ್ಷಕರು ಕೊಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಮತ್ತೆ ಆ ಸಂಭ್ರಮ ವಿಜಯವಣೆ ನಾವೇನು ನೋಡ್ತೀವಿ ಸಿನಿಮಾ ಥಿಯೇಟರ್ಗಳಲ್ಲಿ ಅದು ರಾರಾಜಿಸ್ಬೇಕು ಎಲ್ಲರೂ ಬಂದು ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಆ್ಯಂಡ್ ಕ್ಲಾಂತ ಮತ್ತು ಕ್ಲಾಂತ ಜೊತೆಗೆ ಬರುವಂಥ ಎಲ್ಲ ಹೊಸ ಸಿನಿಮಾಗಳು ಹೊಸ ಪ್ರಯತ್ನ ಮತ್ತೊಮ್ಮೆ ಬಗ್ಲಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ ಥ್ಯಾಂಕ್ ಯು ಸೊ ಮಚ್